ನಾನು ಎಲ್ಲ ಕೆಲಸ ಮಾಡ್ತೀವಿ. ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಪೈಲ್ವಾನ್ ವಿಡಿಯೋ ಡೈಲಿ ಬರ್ತವೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ರೈತರ ಮಕ್ಕಳಿಗೆ. ಎಲ್ಲರೂ ನಮ್ಮ ವಿಡಿಯೋ ಹೇಗಿದೆ ಕಮೆಂಟ್ ಮಾಡಿ. ನೋಡು, ಗುಬ್ಬಿ ಗುಬ್ಬಿ ಓಡಿಸಲಕ್ಕೂ ಬಂದಿರೋ ಕಂಡಿಡ್ದಾನೆ ಇವನು. ಯಾರು ಬರುತ್ತಿಲ್ಲ. ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಎರಡು ಮಾತಾಡಿಬಿಡ ಹಂಗೆ. ಹೇಳ, ಗುಬ್ಬಿ ಓಡಿಸೋ ಅಂತ ಹೇಳಿದೆ. ಡಬ್ಬಿ ಯಾರು ಬರೋಲ್ರಿ ಯಾಕೆ ಮತ್ತ.
ಒಂದು ಕಾಣಲ್ಲ ಗುಬ್ಬಿಗಳು ಬಂದ್ ನೋಡ ಅಮ್ಮನ ಹುಡುಗ.
ಗುಬ್ಬಿ ಆ ಕಡೆ ಹೋಯ್ತು ಅಂದೆ ಯಪ್ಪ. ಬಸ್ತ ಬರ್ಬಾರ್ದು ಹೊಲಕ್ಕೆ, ಗುಬ್ಬಿ ಕಲರ್ಸ್ ಮಾಡ್ತಾವ ನಮ್ಮ ಹೊಲ. ನೋಡ್ರಿ ಎಲ್ರು, ಹೇಳ್ರಿ ಸ್ವಲ್ಪ ಗುಬ್ಬಿಗಳಿಗೆ. ನೋಡಿ, ಇಲ್ಲಿ ಹಿಂಗೆಲ್ಲ ಬಾರಿಸಿದ್ರೆ ಗುಬ್ಬಿ ಬರುವುದಿಲ್ಲ. ನಿಮ್ಮ ರೈತರ ಹೊಲದಲ್ಲಿ ಇದೇ ಟ್ರಿಕ್ ಯೂಸ್ ಮಾಡ್ತೀಯಾ? ನಾವು ಕೂಡ ಇದೇ ಯೂಸ್ ಮಾಡ್ತೀವಿ. ಬಾರಿಸ್ತದೆ ಬಾರಿಸದೆ ಹೊಲ ಸುತ್ತ ತಿರುಗಾಡಿ, ಸಾಯಂಕಾಲ ಬಂದು, ಮುಂಜಾನೆ ಬಂದು. ಹಾ, ಹೀಗೆ ಹೀಗೆ ಬಾರಿಸ್ಬೇಕಾ ತಾಯ? ಹೇಳ್ಬೇಕು ಮತ್ತೆ ಬಾರ್ಸಕತಿ ಎದಕ್ ಬಾರ್ಸಕತಿ?
ಹೇಳ ಮತ್ತೆ ಹೋಗ ಬಕ್ಕಳ ಬಂದು ಬಿಡುದು.
ಗುಬ್ಬಿ ಗುಬ್ಬಿ ಸಲಾಗ ಬಾರ್ಸಕತ್ತೀವಿ. ಇಲ್ಲಿ ಜೋಳದ ಹೊಲ ಐತಿ, ಹಾಗಾಗಿ ಬಾರಿಸ್ತಾ ಇದೀವಿ. ಈ ಸೌಂಡ್ಗೆ ಗುಬ್ಬಿ ಬರುವುದಿಲ್ಲ, ಜೋಳ ಜಿಗ್ಗೆ ಆಗ್ತಾವ. ನೋಡ್ರಿ ಫ್ರೆಂಡ್,
ಮತ್ತೆ ಮತ್ತೆ ಮತ್ತೆ
ಗುಬ್ಬಿ ಓಡಿಸೋದು. ಇವನು ಕೊಲ್ಲೆ ಹತ್ತುತ್ತಾನೆ, 40 ಕೆಜಿ ಎತ್ತುತ್ತಾನೆ, 40 ಕೆಜಿ. ದಿನ ಡೈಲಿ ಮೆಹನತ್ ಮಾಡ್ತಾನ, ಸಾಯಂಕಾಲ ಹೊಲಕ್ ಬರ್ತಾನ. ಏ ಗುಬ್ಬಿ ತೊಳಕ್ ಹೋಯ್ತ ಹೋಯ್ತ.
ಅಲ್ಲ,
ಸುಮ್ ಕುದ್ರ, ಸುಮ್ ಕುದ್ರಿ, ಹೋಯ್ತು ಗುಬ್ಬಿ ಅಲ್ಲದು ಫ್ರೆಂಡ್. ನೋಡಿ ಸೂರ್ಯ ಹೇಗಿದ್ದಾನೆ.
ಅಲ್ಲಿ ಮುರಿ ಕಾಣಿಸ್ತಾನೆ ಕೇಳ.
ಅವ್ರು ನೋಡಕತ್ತಿರ್ತಾರ, ನಮ್ದ ಬಂದಿಲ್ಲ ಅಲ್ಲ ಬಸ್ ಅವ್ರು. ಓಡ್ಸಕ್ ಕರ್ಕೊಂಬರ್ತೀವಿ ಇನ್ನೊಬ್ಬ ಹುಡುಗನ. ಹೆಂಗಿದೆ ತನಿ ಹೇಳಿ ಫ್ರೆಂಡ್, ಕಮೆಂಟ್ ಮಾಡಿ. ಜೋಳದ ತೆನೆ ಹೇಗಿದೆ ಕಮೆಂಟ್ ಮಾಡಿ. ಇವನು ಕೂಡ ಕಲ್ಲು ಎತ್ತುತ್ತಾನೆ, 40 ಕೆಜಿ ಎತ್ತುತ್ತಾನೆ ಈ ಹುಡುಗ. ನಾವು ಕೂಡ ಎತ್ತುತ್ತೇವೆ, ಅಂದ್ರೆ ಕೈ ನೋವಾಗಿದೆ ಬಿಟ್ಟಿವಿ, ಈಗ ಎತ್ತುವುದಿಲ್ಲ.
ನೀರ್ ಕಾಣ್ತದೆ.
ಎತ್ತುವುದಿಲ್ಲ. ಈಗ ಹೊಲಕ್ಕೆ ಬಂದಿದ್ದೀವಿ ಕೆಲಸ ಮಾಡುವುದಕ್ಕೆ. ಇದು ಹುಲಿಲಿ. ರೈತರ ಮಕ್ಕಳಿಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್
ನಾವು ಟ್ರೈನಿಂಗ್.
ಎಲ್ರು. ಇದು ಹುಲಿಲಿ ಹುಲಿಲಿ ಅಂತಿದ್ದಾರೆ ರೈತರ ಮಕ್ಕಳು ನೋಡ್ರಿ. ಇದು ಹುಲಿಲಿ ಅಂತ. ಇದು ಅರ್ಧ ಎಕರೆ ಐತಿ. ಇದು ಜೋಳ. ಎಲ್ಲರೂ ಕೂಡ ಲೈಕ್ ಮಾಡಿ. ಹೇಗಿದೆ ನಮ್ಮ ಜೋಳದ ಹೊಲ ಫ್ರೆಂಡ್? ಹಾಯ್ ಅಂತ ಹಾಕಿದ್ದಾರೆ ಅವರಿಗೆ. ಹಲೋ ಬೈ, ಹೇಳಿ ಬೈ ಏನು ಅಂತ. ನಮಗೂ ಇಂಗ್ಲೀಷ್ ಅಷ್ಟೊಂದು ಬರುವುದಿಲ್ಲ, ಕನ್ನಡದಲ್ಲಿ ಹಾಕಿದರೆ ಹೇಳಬಹುದು ಫ್ರೆಂಡ್. ಇವನು ಬಾರಿಸ್ತಿದ್ದಾನೆ, ಅವು ಗುಬ್ಬಿಗಳು ಬರುತ್ತಿಲ್ಲ. ಇವಾಗ ಮೈನತ್ ಮಾಡೋದು ಬಿಟ್ಟು ಇಲ್ಲಿ ಗುಬ್ಬಿ ಬಾರ್ಸಕ್ ಬಂದಿದೀವಿ. ಡೈಲಿ ಈ ಟೈಮ್ಗೆ ಪ್ರಾಕ್ಟೀಸ್ ಇರ್ತೈತಿ ಕಲಿಯತ್ತದು ನಮ್ಮೂರಾಗ. ಈಗಲೇ ಬಿಟ್ಟು ಬಂದು ಗುಬ್ಬಿ ಓಡಿಸ್ತಿದ್ದೀವಿ ಹೊಲ ಸುತ್ತ ಹರಿದು. ತಾಯ ಹಿಂದಕ್ ಬಾ, ಈ ಕಡೆ ಓಡ್ಸ. ಕಮೆಂಟ್ ಮಾಡಿ ಫ್ರೆಂಡ್, ಹೇಗೆ ಹೇಗೆ ಟ್ರಿಕ್ ಇದಾವೆ ಓಡ್ಸೋಕು ಗುಬ್ಬಿ ಹೇಳಿ ನೀವು. ಇವು ಎಳ್ಳು ಎಳ್ಳು ಅಂತಾರಲ್ಲ, ಎಳ್ಳು ಎಳ್ಳು ಬಿತ್ತಿದ್ದಾರೆ ಹೊಲದಾಗ ಎಳ್ಳು ಎಲ್ಲ. ಬಾರ್ಸ್ ಬಾರ್ಸ್ ನೋಡಿ ಫ್ರೆಂಡ್, ಹೇಳಿ ಇವು ಏನಂತ ಕಮೆಂಟ್ ಮಾಡಿ. ಏನಿವು ನೋಡ್ರಿ, ಯಾವ ತರ ಬಾರಿಸ್ತಾನೆ ಇವನು. ಬಾರ್ಸಕ್ ಕರ್ಕೊಂಡ್ ಹೋಗ್ರಿ ಇವನಿಗೆ. ಹೊಲದಲ್ಲಿ ಇವೆಲ್ಲ ಬೆಳೆಯುತ್ತಾರೆ. ಗುಬ್ಬಿ ಬರುವುದಿಲ್ಲ. ಈ ಟೈಮ್ ಬಾರಿಸಿದರೆ ಈ ಟೈಮ್ ಕೆಲಸ ಮಾಡಬೇಕು ಹೊಲದಲ್ಲಿ. ಗೇರಿ ಮಾಡಿ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ.
ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ 554 ಅಂತ ನೋಡಿ.
ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಏನಾದ್ರೂ ಟ್ರಿಕ್ ಇದ್ರೆ ಗುಬ್ಬಿ ಓಡಿಸೋಕೆ. ನೋಡಿ ಯಾಗತಿ ಆಗಕತ್ತಿದ್ದೇವೆ.
ನಮ್ಮ ಗುಬ್ಬಿ ಹೇಳ್ರಿ, ನಾವು ಬರ್ತೀವಿ ನಿಮ್ಮ ಊರಿಗೆ.
ಟ್ರಿಕ್ ಹೇಳ್ರಿ ಫ್ರೆಂಡ್, ಗುಬ್ಬಿ ಓಡಿಸೋಕೆ ಟ್ರಿಕ್ ಹೇಳಿ. ಇಲ್ಲಿ ಜೋಳದ ಹೊಲ ಇದ. ಬಾ ಈ ಕಡೆ ಹೋಗೋಣ ಬಾ. ನಮ್ಮ ಡೈಲಿ ವಿಡಿಯೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ರೈತರ ಮಕ್ಕಳಿಗೆ ಸಪೋರ್ಟ್ ಮಾಡಿ ಫ್ರೆಂಡ್. ಜೋಳ, ಜೋಳದ ರೊಟ್ಟಿ ಅಂತಿರಲ್ಲ, ಇದೇ ನೋಡಿ ಜೋಳ. ಈಗ ಸಣ್ಣಾಗಿ ಆಗ್ತಿದ್ದಾವೆ ನೋಡಿ ಫ್ರೆಂಡ್. ನೋಡಿದ್ರಾ? ನೋಡ್ರಿ, ಇವ ಹೆಂಗ್ ಬಾರಿಸ್ತಾನ ಗುಬ್ಬಿ, ಹೆಂಗ್ ಓಡಿಸ್ತಾನ ನೋಡ್ರಿ. ಈ ಟೈಪ್ ನೀವು ಡೈಲಿ ಹೊಲ ಸುತ್ತ ಹೋಗಿ ಓಡಿಸ್ಬಿಟ್ರೆ ಹೋಗ್ಬಿಡ್ತಾವ ಗುಬ್ಬಿ. ಎಲ್ರು ಅಂಜಿ ಹೋಗ್ಬಿಡ್ತಾರೆ. ನೋಡ್ರಿ, ಅಲ್ಲಿ ಹಂಗ್ ಹೋಗ್ತಾವ ಗುಬ್ಬಿಗೊಳಗ. ಇಲ್ಲಿ ಡೈಲಿ ಗುಬ್ಬಿ ಬರ್ತವೆ ಹೊಲಕ್ಕು. ಸಂಜೆ ಆಗನ ಬರ್ಬೇಕು ನಾವು. ಹೇಗಿದೆ ನೋಡಿ ಜೋಳ. ಇವನು ಕೂಡ ಕಲ್ಲು ಎತ್ತುತ್ತಾನೆ ಈಗ ಸಣ್ಣ ವಯಸ್ಸಿನಲ್ಲಿ. 40 ಕೆಜಿ ಎತ್ತಾನ. ನೋಡ್ರಿ ಹೆಂಗಿದ್ದಾನೆ, ಹೆಂಗೆ ಸೊಟ್ಟಕ್ಕೆ. ನೋಡಿ ಫ್ರೆಂಡ್, ಹೊಲ.
ಒಂದು ನಾಲ್ಕು ಜನ.
ಇವನ್ ಚಾನಲ್ ಬಿ ಇದೆ, ಅಂದ್ರ ಮಾಡುವುದಿಲ್ಲ ಇವನು ವಿಡಿಯೋ. ಡೈಲಿ ಅವನ ವಿಡಿಯೋ ನಾನೇ ಹಾಕ್ತೀನಿ. ವಿಡಿಯೋ ನೋಡ್ರಿ ಒಂದು ಬೇಕಾದ್ರ. ಕಲ್ಲು ಭಾರಿ ಎತ್ತಾನ ಅವನು. ಮುರಿದು ಒಟ್ಟು ಬಿಡಬೇಡಪ್ಪ ಯಪ್ಪ, ನಾಳೆಗ್ ಬೇಕಾತ ತಮ್ಮ. ಸುಖಾಸ್ ಬಾರ್ಸು ಸ್ವಲ್ಪ, ಗುಬ್ಬಿ ಹೋತಾವ. ನೋಡಿ ಫ್ರೆಂಡ್, ಇದು ಹೊಲ, ನಮ್ ಜೋಳದ ಹೊಲ. ಅಲ್ಲಿ ನೀರಾವ ತಗ್ಗು ತೋರಿಸ್ತೀವಿ ರೀ, ಅದ್ರಲ್ಲೇ ನೀರ್ ಕಟ್ತೀವಿ ಇದಕ್ಕೆ ದಿನ.
ಡೈಲಿ ಗುಂಡೆ ಗುಂಡೆ ಕಡೆ ಬರ್ಕೊಂತೀರ.
ಗುಂಡಿ ಎತ್ತತ್ತೀವಿ, ಡೈಲಿ ಗುಂಡಿ ಎತ್ತೀವಿ, ಡೈಲಿ ಕೆಲಸ ಬಿ ಮಾಡ್ತೀವಿ.
ಸಾಲಿಗೆ ಹೋದ ನಮ್ಗೆ ಕಾಲೇಜ್.
ಇವನು ಸ್ಕೂಲಿಗೆ ಹೋಗ್ತಾನ, ಕೆಲಸ ಬಿ ಮಾಡ್ತಾನ, ಡೈಲಿ ಗುಂಡು ಬಿ ಎತ್ತಾನ, ಎಲ್ಲಾ ಮಾಡ್ತಾನ ನೋಡ್ರಿ ಅವನು.
ಕೈ ಖುಷಿ ಆಡ್ತಾನ ಮಗ ನೀನು.
ಕೈ ನಮ್ ಕಡೆ ಹಳ್ಳಿ ಕಡೆ ಕೈ ಕುಸ್ತಿ ಅಂತಾರೆ, ಕೈ ಕುಸ್ತಿ ಆಡ್ತಾನ ಅವ, ಕೈ ಕುಸ್ತಿ. ನೋಡಿ ಫ್ರೆಂಡ್, ಸಣ್ಣ ಹುಡುಗ ಇದ್ರ ಬಿ ಗುಬ್ಬಿ ಗುಬ್ಬಿ ಬಂದ್, ಗುಬ್ಬಿ ಬಂದ್ ನೋಡ್ರಿ ಫ್ರೆಂಡ್, ಬಂತ್ ನೋಡ್ರಿ ಗುಬ್ಬಿ ಫ್ರೆಂಡ್. ಟ್ರಿಕ್ ಹೇಳ್ರಿ ಫ್ರೆಂಡ್, ಯಾರಾದ್ರೂ ಕಮೆಂಟ್ ಮಾಡಿ. ಹಳ್ಳಿ ಹಳ್ಳಿ ಜನತೆ ಟ್ರಿಕ್ ಹೇಳ್ರಿ, ಅದೇ ತರ ನಾವು ಯೂಸ್ ಮಾಡಿ ಗುಬ್ಬಿ ಓಡಿಸ್ತೀವಿ ಫ್ರೆಂಡ್. ಏನಾದರೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನೆಲ್ಗೆ. ಹೀಗೆ ಡೈಲಿ ಪೈಲಾನ್ ವಿಡಿಯೋ ಬರ್ತಿದ್ದೇವೆ ಹೊಸ ಹೊಸವಾಗಿ. ಇವತ್ತು ಇವನ್ ವಿಡಿಯೋ ಬಿ ಹಾಕ್ತೀನಿ, ವಿಡಿಯೋಗಳು ಎಡಿಟ್ ಮಾಡಿ ಸಾಯಂಕಾಲ 9:30ಗೆ. ನೋಡ್ರಿ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಫ್ರೆಂಡ್, ನಮ್ಮ ವಿಡಿಯೋ ಹೇಗಿದೆ?
ಆ ಥರ ಕಟ್ಟಬೇಕಂತ ಅವ್ರಿಗೆ.
ಈ ತರ ಕಟ್ಟಬೇಕು, ಗಾಳಿಗೆ ಗುಬ್ಬಿ ಬರುವುದಿಲ್ಲ ಹೊಲಕ್ಕೆ, ಜೋಳಕ್ಕೆ ಏನು ಹಾನಿ ಮಾಡಂಗಿಲ್ಲ. ಹೀಗೆ ತಂತಿ ಹಾಕಿವಿ, ಎಲ್ಲ ಏನಾದರೂ ಬರ್ತಾವ ಪ್ರಾಣಿಗಳು ಅಂದು. ನೋಡಿ ಹೇಗಿದೆ ಹೊಲ, ಹೇಗಿದೆ ನೋಡಿ ಫ್ರೆಂಡ್ ಹೊಲ ಫುಲ್ ಜೋಳನೇ ಐತಿ. ಎಲ್ರು ನೋಡಿ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಹಾಗೆ ಏನಂತ ಇದು.
ಎಲ್ಲ ಆ ಥರ ಕಟ್ಟಬೇಕಂತ ಹೇಳಿ ಅವ್ರಿಗೆ.
ಈ ತರ ಎಲ್ಲ ಕಟ್ಟಬೇಕು. ಈ ತರ ಟ್ರಿಕ್ ಯೂಸ್ ಮಾಡ್ತೀವಿ, ಬಾಟ್ಲಿ ಗೀಟ್ಲಿ ಬರುತ್ತೆ ಅಂತ, ಗುಬ್ಬಿ ಬರುವುದಿಲ್ಲ ಅಂದು. ನೋಡಿ ಫ್ರೆಂಡ್, ಇಲ್ಲಿ ನೋಡಿ ಹೆಂಗ್ ಐಡಿಯಾ ಮಾಡಿದ್ದಾರೆ. ಈ ಸೌಂಡಿಗೆ ಬರುವುದಿಲ್ಲ ಅಂದು ಗುಬ್ಬಿ. ಹಿಂಗ್ ಸೌಂಡ್ ಬರ ಮಾಡ್ತದೆ, ಗುಬ್ಬಿ ಬರುವುದಿಲ್ಲ. ಅವನು ಡಬ್ಬಿ ತಗೊಂಡು ಬಾರಿಸ್ತಾ ಇದ್ದಾನೆ. ಇಲ್ಲಾಂದ್ರೆ ಬಹಳ ಗುಬ್ಬಿ ಬಂದು ತಿಂದು ಎಲ್ಲ ಹಾಳು ಮಾಡಿಬಿಡ್ತದೆ. ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ. ನಮ್ಮ ಪ್ರತಿಯೊಂದು ವಿಡಿಯೋ ಹೇಗಿದೆ ಎಂದು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ನಿಮ್ಗೆ ಹೆಸರು ಹೇಳಿ ಅದು ಐಡಿಯಾಸ್.
Sharanu Kesari ಅಂತ ID ಇದೆ, ಸರ್ಚ್ ಮಾಡಿ. ಪೈಲ್ವಾನ್ ವಿಡಿಯೋ ಡೈಲಿ ಬರ್ತವೆ. ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಪೈಲ್ವಾನ್ ವಿಡಿಯೋ ಡೈಲಿ ಬರ್ತವೆ. ಹಾಗೆ ಲೈಕ್ ಮಾಡಿಕೊಳ್ಳಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಹಾಗೆ ಹೇಗೆ ಬಾರಿಸ್ತಿದ್ದಾನೆ ಇವನು. ಅದು ಮುರಿದು ಹೋಗೋಂಗೆ ಬಾರಿಸಿದ್ದಾನೆ, ಗುಬ್ಬಿ ಎಲ್ಲ ಹೋಗ್ಬಿಟ್ಟವ. ನೋಡಿ ಜೋಳದ ಹೊಲದಾಗ ಹೇಗಿದೆ ಫ್ರೆಂಡ್ ನಮ್ಮ ಹೊಲ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್, ಈಗೆಲ್ಲ ನೀರು ಬಿಟ್ಟು ಎಲ್ಲ ಒಣಗಿ ಹೋಗಿದೆ, ಈಗೆಲ್ಲ ಒಣಗಿದೆ. ಇನ್ನೂ ಒಂದು ತಿಂಗಳಲ್ಲಿ ರಾಶಿ ಬರ್ತದೆ, ರಾಶಿ ಮಾಡಬೇಕು. ಈಗ ಡೈಲಿ ಸಾಯಂಕಾಲ ಮುಂಜಾನೆ ಗುಬ್ಬಿ ಓಡಿಸಕ್ ಬರಬೇಕು. ನೋಡ್ರಿ ರೈತರ ಕಷ್ಟ. ಇವನ್ ನೋಡ್ರಿ ಬರೀ ಸ್ಮೈಲ್ ಮಾಡ್ತಿರ್ತಾನೆ ಯಾವಾಗ ನೋಡಿದ್ರ. ಹೇಳ್ರಿ ಇವನಿಗೆ ಹೇಗಿದ್ದಾನೆ ನೋಡ್ರಿ ಫ್ರೆಂಡ್. ರೈತರ ಮಗ ಆದ್ರೆ ಗತ್ತಲ್ಲಿದ್ದಾನೆ, ಗತ್ತು ಗತ್ತು ಗಾಂಭೀರ್ಯ ಎಲ್ಲ ಐತಿ. ಪೈಲ್ವಾನ್ಗಿರಿ ಮಾಡ್ತಾನೆ ಹೀಗೆ ಸಣ್ಣ ಚಿಕ್ಕ ವಯಸ್ಸಿನಲ್ಲಿ.
ಡೈಲಿ ಪ್ರಾಕ್ಟೀಸ್ ಮಾಡ್ತಾನೆ. ಈಗ ಸ್ವಲ್ಪ ಕೈ ನೋವಾಗಿದೆ ಎಂದು ಬಿಟ್ಟಿದ್ದಾನೆ, ಒಂದು 2 ದಿನ ಆಯ್ತು. ಸಪೋರ್ಟ್ ಮಾಡಿ ಫ್ರೆಂಡ್ ಇಂಥ ಹುಡುಗರಿಗೆ. ಹೀಗೆ ಈಗ ಸಣ್ಣ ವಯಸ್ಸಿನಲ್ಲಿ ಎತ್ತುತ್ತಾರೆ. ಅವ್ರು ಮಾಡೋ ಸಾಧನೆ ಯಾರು ಮಾಡೋದಲ್ಲ. ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Sharanu Kesari ಅಂತ ಇದೆ. ನಿಮ್ಮ ಹಳ್ಳಿ ಹುಡುಗರಿಗೆ ಸಪೋರ್ಟ್ ಮಾಡಿ. ಹಾಗೆ ನೋಡ್ರಿ ಎಷ್ಟು ಬಾರಿಸ್ತಾನೆ ಇವನು. ಗುಬ್ಬಿ ಬರುವುದಿಲ್ಲ, ಒಂದು ಬಿ ಬರುವುದಿಲ್ಲ.
ನೋಡ ಹುಡುಗ.
ಅಲ್ಲಿಗ ಈ ಟೈಪ್ ಬರ್ತಿದ್ದೇವೆ ನೋಡ್ರಿ, ಹಿಂಡ್ ಹಿಂಡಾಗಿ ಹೋಗ್ತದ ನೋಡ್ರಿ. ಅಲ್ಲಿ ಒಂದು ಎರಡು ಹೋದು ಹೋಗ್ಯದ. ಆ ಕರಿ ಹೊಡಿತಾನ. ನೋಡ್ರಿ ಫ್ರೆಂಡ್, ಹೇಗಿದೆ ಜೋಳದ ಹೊಲ. ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಸಾಯಂಕಾಲ ಲೈವ್ ಬರ್ತೀವಿ ನಾವು ಡೈಲಿ. ಆದರೆ ಒಂದು ತಿಂಗಳಾಯ್ತು ಬಂದಿದ್ದಿಲ್ಲ, ಇವಾಗ ಬಂದೀವಿ ಲೈವ್, ಮತ್ತೆ ಬರ್ತೀವಿ. ನೋಡಿ ಸೂರ್ಯ ಯಾವ ಟೈಪ್ ಆನ ಸಾಯಂಕಾಲ ಆದ್ಮ್ಯಾಗ ಈ ಟೈಪ್ ಇರ್ತಾನೆ ನೋಡ್ರಿ. ಇವಂತರ ಬರೀ ನಗ್ತಾನೆ ಯಾವಾಗ ನೋಡಿದ್ರ. ನಗಬೇಕು ಜೀವನದಲ್ಲಿ, ಯಾವತ್ತೂ ನಗ್ತಾ ಇರ್ಬೇಕು. ನೋಡ್ರಿ ಹೇಗೆ ಹೇಗೆ ಬಾರಿಸ್ತಾನ ನೋಡ್ರಿ. ಗುಬ್ಬಿ ಗುಬ್ಬಿ ಬರುವುದಿಲ್ಲ ಹೊಲಕ್ಕೆ ಈಗ ಈ ಟೈಪ್ ಬಾರಿಸಿದ್ರ ಒಂದು ಬರುವುದಿಲ್ಲ. ನಾಳೆ ಪೀಪಿ ತರ್ತೀವಿ, ಪೀಪಿ ಪೀಪಿ ಉತ್ತು ಹೊಲ ಸುತ್ತ. ಈಗ ಮನೆಗೆ ಹೋಗ್ಬೇಕಂತ ಡಿಸೈಡ್ ಮಾಡೀವಿ. ಅಂದ್ರೆ ಮನೆಯಲ್ಲಿ ಬೈತಾರ, ಹೋಗೋದಿಲ್ಲ ಜಿಲ್ಲೆ. ಈಗ ಇಲ್ಲಿ ಮೀನುಗಳು ಇದಾವೆ, ತೋರಿಸ್ತೀವಿ. ನೀರು ದೊಡ್ಡ ದೊಡ್ಡ ಬಾವಿ ಇದಾವೆ ನಮ್ಮ. ಬಾರ್ಸ ಹಂಗೆ ಬಾರ್ಸ್. ನೋಡಿ ಹೇಗಿದೆ ಹೊಲ ಫುಲ್. ಈಗ ನಮ್ಮ ಜೋಳದ ಹೊಲಕ್ಕ ನೀರು ಕಟ್ಟುವ ಬಾವಿ ತೋರಿಸ್ತೀವಿ ನಿಮಗೆ. ನೋಡಿ ಇದರ ಇಲ್ಲಿ ಇದೆ ಬಾವಿ ಹೇಗಿದೆ ಎಂದು ಕಮೆಂಟ್ ಮಾಡಿ. ಎರಡು ಎರಡು ಸತ್ತು ನೀರು ಕಟ್ಟಿವಿ. ಇಲ್ಲಿದೆ ನೋಡಿ ಬಾವಿ ಹೇಗಿದೆ ಅದು ನೋಡ್ರಿ ಫ್ರೆಂಡ್.
ಒಂದ್ ಕಂಬ ಒಳಗಡೆ ಇದೆ.
ಒಂದು ಲೈಟ್ ಕಂಬ ಒಳಗಡೆ ಇದೆ. ಇಲ್ಲಿ ನೀರು ನೋಡಿ ಎಷ್ಟಿದೆ. ಇನ್ನಾದರೂ ಬ್ಯಾಸಿಗೆ ಬಂದರೂ ಕೂಡ ನೀರು ಜಾಸ್ತಿ ಇದೆ ಇದರ ಇಲ್ಲಿ. ನೋಡಿ ಫ್ರೆಂಡ್, ಮೀನುಗಳು ಇದಾವೆ, ಹೆಂಗ್ ಡುಮ್ಕಿ ಹೊಡಿತಾವ ನೋಡ್ರಿ. ಅಲ್ಲಿ ಜೋಳದ ಹೊಲ ಇದೆ ಅಲ್ಲಿ ಒಂದು. ಇಲ್ಲಿ ನೋಡ್ರಿ ಈಗ ಫ್ರೆಂಡ್, ನೋಡ್ರಿ ಹೇಗಿದೆ ಬಾವಿ. ಅಲ್ಲಿ ಜೋಳದ ಹೊಲ ಐತಿ ನಮ್ದು. ಈಗ ನೋಡ್ರಿ ಫ್ರೆಂಡ್, ಮೀನ ಇದಾವೆ ಇದರೊಳಲ್ಲಿ. ಸ್ವಲ್ಪ ನೀರು ಜಾಸ್ತಿ ಇದಾವೆ, ಏನು ಕಾಣುವುದಿಲ್ಲ ನಮಗೆ. ಅಂದ್ರೆ ಬಲಿಯನ್ನು ಬಿಡ್ತಾರಲ್ಲ, ಅದಕ್ಕೆ ಬಿಟ್ರೆ ಭಾಳ ಮೀನು ಸಿಗಬಿಡ್ತವೆ. ನೋಡಿ ಫ್ರೆಂಡ್, ಇವ್ನಿಗೆ ಈಜು ಬರ್ತೈತಿ, ಏನು ಧೈರ್ಯ ಎಷ್ಟೈತಿ. ನಮ್ಗೆ ಈಜು ಬರೋಲ್ಲ, ದೂರ ನಿಂತೀವಿ. ನೋಡ್ರಿ ಹೆಂಗೈತಿ ಫ್ರೆಂಡ್.
ಹೊಲಗಳಿಗೆ ಸಹಾಯ ಮಾಡುವ ತೆಗ್ಗದು ದೊಡ್ಡ ಬಾವಿ ನೋಡಿ ಫ್ರೆಂಡ್, ಹೆಂಗ್ ಮಾಡ್ತಾನೆ ಇವನ್ಗ. ಅಲ್ಲಿ ಪೂರ ಆ ಕಡೆ ದಂಡೆ ಐತಿ, ಇಲ್ಲಿ ಜೋಳದ ಹೊಲ ಐತಿ ಬಗಲಾಗ. ಜೋಳ ಎಷ್ಟಾಗೈತಿ ನೋಡಿ. ಹೆಂಗಿದೇವೆ ಜೋಳ ನೋಡಿ ಫ್ರೆಂಡ್. ಕೈಕಾಲು ಮಾರಿ ತಕೊಂಡ್ ಮನೆಗೆ ಹೋಗಮಂತಾನ, ರೆಡಿ ಹಾಕತ್ತಾನ ಮನೆಗೆ ಹೋಗಕ. ಪೈಲ್ವಾನ್ ಕಲ್ಲತ್ತಕ ರೆಡಿ ಹಾಕತ್ತಾನ ಪೈಲ್ವಾನ್. ಈಗ ಮತ್ತೆ ಮನೆಯಲ್ಲಿ ಹೋಗಿ ಕಲ್ಲತ್ತಾನ. ನೋಡಿ, ಬಟ್ಟೆ ಗಲೀಜಾಗಿ ಒಂದು ಹೆಂಗ್ ಮಾಡ್ತಿದ್ದಾನೆ ಇವನು. ಹೇಳ್ರಿ ಫ್ರೆಂಡ್ ನೀವೇ ಸ್ವಲ್ಪ ಹುಡುಗಗೆ. ಹೇಗಿದೆ ನೋಡಿ ಬಾವಿ. ಒಂದ್ ಲೈಟ್ ಕಂಬ ಒಳಗಿದೆ ಬಾವಿ. ಅಲ್ಲಿ ನೋಡಿ ಮೀನು ಹೆಂಗ ಆಡುತ್ತವೆ. ಹೊಲ್ಕೊಂಬ ಹೊಲ್ಕೊಂಬ. ಈಗ ಹೊಲಕ್ಕೆ ಹೋಗಿ, ಜೋಳದ ಹೊಲಕ್ಕೆ ಹೋಗಿ ಮತ್ತು ಒಂದು ಸತೆ ರೌಂಡ್ ಹೊಡಿತೀವಿ. ಹೊಡೆದು ಮನೆ ಕಡೆ ಹೋಗ್ತೀವಿ. ನೋಡಿದ್ದೀರಾ ಬಾವಿ ಹೇಗಿದೆ?
ಒಂದು ಈಜಾಡ ಬಾವಿ.
ಡೈಲಿ ಸಾಯಂಕಾಲ ಮಧ್ಯಾಹ್ನ ಟೈಮ್ನಲ್ಲಿ ಈಜಾಡ್ತಾರೆ ನಮ್ಮ ಹುಡುಗರು. ಈಗ ಚಳಿಗಾಲ ಇದೆ, ಆಡೋಂಗಿಲ್ಲ ಯಾರು. ಹೊಲಕ್ಕೆ ಬಂದ ಟೈಮಿಗೆಲ್ಲ ಈಸಾಡುತ್ತಾರೆ. ನಮ್ಮ ಹೊಲಕ್ಕೆ ಹೋಗುತ್ತೀವಿ ನೋಡ್ರಿ. ರೈತರ ಕಷ್ಟ ಹೆಂಗಿದೆ.
ಬಿಟ್ಟು ಬೇಡ ಎಲ್ಲ
ಎಲ್ಲ ಮಾಡಬೇಕು. ಒಂದು ಪೈಲ್ವಾನ್ಗಿರಿ ಮಾಡಿದಷ್ಟೇ ಜೀವನ ನಡೆಯೋದಿಲ್ಲ. ಅದು ಹೆಸರು ಮಾಡೋಕ್ಕಷ್ಟೇ. ಇಲ್ಲಿ ಹೊಲ ಮನೆ ಭೀ ಮಾಡಬೇಕು. ಏ ನೋಡ್ರಿ ಹೇಗಿದೆ ಜೋಳದ ಹೊಲ.
ಏನಪ್ಪ, ಫುಲ್ ಕಷ್ಟ ಇದೆ.
ಭಾಳ ಕಷ್ಟ ಐತೆ. ಕೈ ಅವು ನೋವು ಆದರೆ ಮಾಡೋರು ಯಾರು ಇರೋದಿಲ್ಲ. ನೋಡ್ರಿ ಹೇಗಿದೆ ಜೋಳದ ಹೊಲ ಫ್ರೆಂಡ್. ಏನಂದು ಕಮೆಂಟ್ ಮಾಡ್ರಿ ಫ್ರೆಂಡ್, ಏನಂತ ಕಮೆಂಟ್ ಮಾಡ್ರಿ. ಇದು ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್. ಬಾರ್ಸ್ ಬಾರ್ಸ್ ಇದೊಂದ್ಸತಿ ಹೋಗಿ ಬರಂಬ.
ನೋಡಿ.
ಹೇಗಿದೆ ನೋಡ್ರಿ ಜೋಳದ ಹೊಲ ಫ್ರೆಂಡ್. ನಿಮ್ಗೆ ಏನಾದ್ರು ಗೊತ್ತಿತ್ತು ಅಂದ್ರೆ ಕಮೆಂಟ್ ಮಾಡಿ ಫ್ರೆಂಡ್. ಇದು ಏನಂತ ಹೇಳಿ ಹೇಳಿ ಫ್ರೆಂಡ್. ಏನು ಯೂಸ್ ಇದು ಎಲ್ಲ ಯೂಸ್ ಮಾಡ್ತೀರಲ್ಲ, ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಯೂಸ್ ಮಾಡ್ತಾರೆ. ನೋಡಿ ಹೇಗಿದೆ ಫ್ರೆಂಡ್.
ಇಷ್ಟ 52 ಜನ ಬಂದ್ರ 77.
ನೋಡಿ ಹೇಗಿದೆ ನೋಡ್ರಿ ಫ್ರೆಂಡ್. ನೋಡಿ ಫ್ರೆಂಡ್, ಏನಿದೆ ಅಂತ ಕಮೆಂಟ್ ಮಾಡಿ ನೋಡ್ರಿ, ಸಪೋರ್ಟ್ ಮಾಡಿ.
ನಮ್ಮ ಪೈಲ್ವಾನ್ ವಿಡಿಯೋ ಹೇಗಿರುತ್ತೆ ಎಂದು ಕಮೆಂಟ್ ಮಾಡಿ. ನಮ್ಮ ಪೈಲ್ವಾನ್ ವಿಡಿಯೋ ಹೇಗಿರುತ್ತೆ ಎಂದು ಕಮೆಂಟ್ ಮಾಡಿ. ನಮ್ಮ ವಿಡಿಯೋ ಡೈಲಿ ಹೇಗಿರ್ತವೆ ಎಂದು ಕಮೆಂಟ್ ಮಾಡಿ. ಎಲ್ಲರೂ ರೈತರ ಮಕ್ಕಳಿಗೆ ಸಪೋರ್ಟ್ ಮಾಡಿ. ನೋಡಿ, ಜೋಳದ ಹೊಲಕ್ಕೆ ಬಂದು ಗುಬ್ಬಿ ಓಡಿಸುವ ಟ್ರಿಕ್ ಅವನು ಬಾರಿಸ್ತಿದ್ದಾನೆ. ನಾನು ಹಿಂದ್ಗಡೆಲೇಸಿಂದ ಬರುತ್ತಿದ್ದೀನಿ ಲೈವ್ ಮಾಡುತ್ತಾ. ಅವನಷ್ಟೇ ಕೆಲಸ ಮಾಡುವುದಿಲ್ಲ, ಎಲ್ಲರೂ ಮಾಡ್ಬೇಕು ಕೆಲಸ ಹೊಲ ಕಡೆ ಬಂದರೆ. ಈಗೆಲ್ಲ ಜನ ಸಪೋರ್ಟ್ ಮಾಡುತ್ತಿಲ್ಲ ರೈತರ ಮಕ್ಕಳಿಗೆ. ನಮ್ಮ ಪೈಲ್ವಾನ್ದವರಿಗೆ ಸಪೋರ್ಟ್ ಮಾಡಬೇಕು. ಪೈಲ್ವಾನ್ದವ್ರಿಗೆ ಸಹಾಯ ಸಬ್ಸ್ಕ್ರೈಬ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪೈಲ್ವಾನ್ಗೆ ಎಲ್ಲ ಡೈಲಿ ಪೈಲ್ವಾನ್ ವಿಡಿಯೋ ಬರ್ತೇವೆ. ಇಲ್ಲಿ ನೋಡಿ, ಗುಬ್ಬಿ ಬಂತು ನೋಡಿ ಈಗ. ನೋಡಿ ಹೇಗೆ ಓದ್ತದೆ ಹೊಲ ಬಿಟ್ಟು, ಹೇಗೆ ಓದ್ತದೆ ನೋಡಿ ಗುಬ್ಬಿ. ಗೌತಮ್, ನನಗೆ ಇಂಗ್ಲೀಷ್ ಬರುವುದಿಲ್ಲ, ಹಾಯ್ ಅಂತ ಮೆಸೇಜ್ ಮಾಡಿರಿ ಅವರಿಗೆ. ನಮ್ಮ ಕನ್ನಡದಲ್ಲಿ ಹಾಕಿ ಬೈ, ಹೇಳ್ತೀವಿ ಅಣ್ಣ ಏನ ಅಂತ. ನನಗೆ ಮಾತಾಡೋಕೆ ಆಗೋದಿಲ್ಲ, ಬಾಯಿ ಸ್ವಲ್ಪ ಹೊಳೋದಿಲ್ಲ. ಹಾಗೆ ಟ್ರೈ ಮಾಡುತ್ತೀವಿ ನಾವು. Sharanu Kesari ಅಂತ ಚಾನಲ್ ಇದೆ, ಪೈಲ್ವಾನ್. ಪೈಲ್ವಾನ್ ವಿಡಿಯೋ ಡೈಲಿ ಬರ್ತವೆ. ಹಾಗೆ ಕುಸ್ತಿ ವಿಡಿಯೋ ಬಿಡುತ್ತೀವಿ ಮ್ಯಾಗ್ಲೇಸಿಂದ. ಕುಸ್ತಿ ವಿಡಿಯೋ, ಕೈ ಕುಸ್ತಿ ವಿಡಿಯೋ ನಮ್ಮ ಹಳ್ಳಿ ಕಡೆವು ಈಗ ಬಿಡ್ತೀವಿ. ಅವನು ಕೂಡ ಹೇಗಿದೆ ಒಂದು ಕಮೆಂಟ್ ಮಾಡಿ. ಎಲ್ಲ ವಿಡಿಯೋ ಬಿಡ್ತೀವಿ. ಹಾಗೆ ಕಲ್ಲು ಡೈಲಿ ಕಲ್ಲು ಎತ್ತುವುದು, ಒಂದೇ ಕೈಯಲ್ಲಿ ಕಲ್ಲು ಎತ್ತುವುದು ಡೈಲಿ ವಿಡಿಯೋ ಬಿಡುತ್ತೀವಿ. ನೋಡಿ ಫ್ರೆಂಡ್, ಇದು ಹುಲಿಲಿ, ಹುಲಿಲಿ ಅಂತಾರಲ್ಲ, ಹುಲಿಲಿ ನಮ್ಮ ಕಡೆ ಹುಲಿಲಿ ಅಂತಾರ. ನಾವು ಹಚ್ಚಿದೀವಿ, ಈಗೆಲ್ಲ ರಾಶಿಗೆ ಬಂದಿದೆ, ಒಣಗುತ್ತಿದ್ದೆ. ಇಲ್ಲಿ ಮಾವಿನ ಗಿಡ ಐತಿ ನೋಡ್ರಿ ಫ್ರೆಂಡ್, ಮಾವಿನ ಗಿಡ ಎಲ್ಲ ಐತಿ ಹೊಲದಲ್ಲಿ. ಜೋಳ ಐತಿ, ಹುಲಿಲಿ ಐತಿ ನೋಡಿ. ಬಾರಿಸ್ತಾ ಇದ್ದಾನೆ ಗುಬ್ಬಿ ಸಲಾಗ ಅವನು. ನೋಡಿ ಫ್ರೆಂಡ್, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಳ್ಳಿ ಹುಡುಗರಿಗೆ ಸಪೋರ್ಟ್ ಮಾಡಿ. ಹಾಗೆ ಸಣ್ಣ ಪ್ರಯತ್ನ ಪಡುತ್ತಿದ್ದೇವೆ ನಾವು. ಅವನು ನೋಡ್ರಿ, ತಂತಿ ಗಿಂತಿ ಎಲ್ಲ ಬಗ್ಸಿ ಓದ್ತಿದ್ದಾನೆ. ನೋಡಿ ಹೆಂಗಿದೆ ಜೋಳ.
ನೋಡ್ರಿ, ಇದೇ ನೋಡ್ರಿ, ನೋಡಿ ಹೇಳಿ ಹೇಗಿದೆ, ಕಮೆಂಟ್ ಮಾಡಿ ಫ್ರೆಂಡ್ ಇದೇನಂತ ನೋಡೋಣ. ರೈತರ ಮಕ್ಕಳು ಎಷ್ಟು ಜನ ನೋಡ್ತಿದ್ದೀರಿ ವಿಡಿಯೋ ಲೈವ್ ನೋಡೋಣ ಫ್ರೆಂಡ್ಸ್. ಲೈಕ್, ರೈತರ ಮಕ್ಕಳಿಗೆ ಸಪೋರ್ಟ್ ಮಾಡಿ. ರೈತರ ಮಕ್ಕಳು ಯಾರಾದರೂ ನೋಡ್ತಿದ್ರೆ ಲೈಕ್ ಕಮೆಂಟ್ ಮಾಡಿ ಏನಂತ ಇದು ನೋಡಿ ಫ್ರೆಂಡ್, ಏನಂತ ಕಮೆಂಟ್ ಮಾಡಿ ಇದು ನೋಡೋಣ. ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ತಾರೆ. ಮಾಡಿ ಫ್ರೆಂಡ್, ಮಾಡಿ ನೋಡಿ. ಹತ್ತಿಯನ್ನು ಬಿಡಿಸಿ ಎಲ್ಲ ಹೊಲ ಗಳಿ ಹೊಡೆದು ಯಾವ ಟೈಪ್ ಹಾಕಿದ್ದಾರೆ ರಾಶಿ ಎಲ್ಲ ಸುಡುವೋಕೆ ಹೊಲಗಳು ಹಸ ಮಾಡುತ್ತಿದ್ದಾರೆ ಹೀಗೆ. ಮತ್ತೆ ಮುಂದ್ ಮಳೆಗಾಲಕ್ಕೆ ಹಚ್ಬೇಕಂತ ಮತ್ತೆ ಹತ್ತಿ ಬೆಳೆಯೋದು ನೋಡಿ. ಹತ್ತಿ ಎಲ್ಲ ಆಗೈತೆ ಹೋಗಿದೆ ನೋಡಿ ಫ್ರೆಂಡ್. ಜೋಳದ ಹೊಲ ಹೇಗಿದೆ ಅಂದು ಕಮೆಂಟ್ ಮಾಡಿ ಸರ್. ಎಲ್ರು ಯಾರಾದ್ರೂ ರೈತರ ಮಕ್ಕಳು ಇದ್ರೆ ಕಮೆಂಟ್ ಮಾಡಿ ಬೈ. ನೋಡಿ ಹೇಗಿದೆ ಜೋಳದ ಹೊಲ. ಇವು ಜೋಳ ಆಗಿದ್ದಾವೆ ಅಲ್ಪ ಸ್ವಲ್ಪ, ಇನ್ನೂ ಒಂದು 15 ದಿನದಲ್ಲಿ ಆಗುತ್ತವೆ ಪೂರಾ. ಇವಾಗ ಆಯ್ತು, ಈಗ ಆಗುತ್ತಿದ್ದೇವೆ, ತೆನೆ ಬಿಟ್ಟವೆಲ್ಲ. ಈಗ ಬಲಿಯೋದು ಒಂದೇ ಕೆಲಸ ಅಷ್ಟೇ ಔಟ್ರದು. ಆಮ್ಯಾಕೆ ಹೇಳ್ತೀವಿ, ರಾಶಿ ಮಾಡೋ ಕಾಲಕ್ಕೆ ಭೀ ಮಾಡ್ತೀವಿ ವಿಡಿಯೋ. ಇಲ್ಲಿ ಜಗ್ಗ ಗುಬ್ಬಿ ಬರುತ್ತಿದ್ದೇವೆ, ಅವಕ್ಕೆ ಓಡಿಸಕ್ಕೆ ಬರ್ತೀವಿ ಸಾಯಂಕಾಲ ಆಗಣ. ನೋಡಿ ಫ್ರೆಂಡ್, ಯಾರಾದರೂ ಲೈಕ್ ಮಾಡಿ, ಯಾರಾದರೂ ರೈತರ ಮಕ್ಕಳು ಇದ್ರೆ ಕಮೆಂಟ್ ಮಾಡಿ ಏನಂತ. ಉತ್ತರ ಕರ್ನಾಟಕ ಪೈಲ್ವಾನ್ ಐಡಿ Sharanu Kesari ಅಂತ ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ಡೈಲಿ ವಿಡಿಯೋ ಬರ್ತಾವೆ, ಪೈಲ್ವಾನ್ ಚೀಲ ಎತ್ತುವುದು, ಕಲ್ಲು ಎತ್ತುವುದು ಎಲ್ಲ ವಿಡಿಯೋ ಬರ್ತವೆ. ಡೈಲಿ ಬರ್ತವೆ, 3-4 ವಿಡಿಯೋ ಬರ್ತವೆ ಡೈಲಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಬೆಳೆಸಿ, ಸಪೋರ್ಟ್ ಮಾಡಿ. ನೋಡೋಣ ಹೇಗೆ ಸಪೋರ್ಟ್ ಮಾಡ್ತಾರೆ ರೈತರ ಮಕ್ಕಳಿಗಂತ. ಈ Sharanu Kesari ಅಂತ ಇದೆ ಐಡಿ, Sharanu Kesari ಅಂತ ಐಡಿ ಇದೆಯೇ, ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಹಾಗೆ ಮನೆಗೆ ಹೋಗೋ ಟೈಮ್ ಆಯ್ತು ನಮ್ಮದು. ಈಗ ಲಾಸ್ಟ್ ರೌಂಡ್ ಮನೆಗೆ ಹೋಗುವುದು. ಹೊಡಿ ದಬಾಸ್ ಹೊಡಿತಾ ಆಯ್ತು ಲಾಸ್ಟ್. ಸೂರ್ಯ ಮುಳುಗುತ್ತಿದ್ದಾನೆ. ಆಗ ನಾವು ಕೂಡ ಅವನು ಗುಬ್ಬಿ ಮನೆಗೆ ಬಾರ್ಸ್ ಬಾರ್ಸ್ ದಬಾಸ್ ಬಾರ್ಸ್ ಒಳಗಾಗಿ ಬಂದ್ಬಿಡು. ನೋಡಿ ಗಾಡಿ ತಂದಿದ್ದೀವಿ, ಮನೆಗೆ ಹೋಗ್ತೀವಿ ನಾವು. ಆಗಿದೆ.
ಹೇಗೆ ಅಂತ ಬಾರಿಸ್ರಿ ನೋಡಿ, ಹೀಗೆ ಹೇಗೆ ಬಾರಿಸ್ತಾನೆ. ಈಗ ಬಾರಿಸಿದ್ರೆ ಜೋಳದ ಹೊಲಕ್ಕೆ ಗುಬ್ಬಿ ಬರುವುದಿಲ್ಲ.
ಒಲೆ ಒಲೆ ಒಲೆ.
ಡೈಲಿ ಬಾರಿಸೋಬೇಕು ಸಾಯಂಕಾಲ. ಬಾರಿಸೋ ಬಾರಿಸಿ ಬಾರಿಸೋದು ಬರುವುದಿಲ್ಲ ಗುಬ್ಬಿ. ಹಾಗೆ ಗಾಡಿ ತಂದಿದ್ದೀವಿ, ಹೋಗ್ಬೇಕು ಮನೆಗೆ. ಒಳಗಿಟ್ಬೋ ಅದು ಇಟ್ಟು ಬರ್ತಾನೆ ಈಗ, ಇಟ್ಟು ಬಂದು ಹೋಗೋದು ಮನೆಗೆ. ನೋಡಿ ಫ್ರೆಂಡ್, ಸಪೋರ್ಟ್ ಮಾಡಿ. ಕಿಚ ಕಡೆ ಈಚೆಗೆ ತಂಬ ಫ್ರೆಂಡ್, ಇಲ್ಲಿಗ ಈಚೆಗೆ ಸಗಳ ಇದ್ದಲ್ಲಿ ಇಡು. ಆ ಬಡಿಗೆ ಅದ ಅದ್ರ ಮ್ಯಾಗ ಇಟ್ಟು ಬಾ. ನೋಡಿ ಹೇಗಿದೆ ಜೋಳದ ಹೊಲ. ಲೈಕ್ ಮಾಡಿ ಫ್ರೆಂಡ್, ಹಾಗೆ ನೋಡಿ ನೋಡಿ ಹೋಗುತ್ತಿದ್ದೀರಿ, ಸಪೋರ್ಟ್ ಮಾಡಿ ರೈತರ ಮಕ್ಕಳಿಗೆ. ಫ್ರೆಂಡ್, ಏನು ಫ್ರೆಂಡ್, ಎಲ್ಲರೂ ಅಣ್ಣ ತಮ್ಮವರು ಬೆಳೆಸಿರಿ ಸಣ್ಣ ಹುಡುಗರಿಗೆ, ರೈತರ ಮಕ್ಕಳಿಗೆ. ಈ ಪೈಲ್ವಾನ್ಗೆ ನೋಡಿ ಹೇಗಿದ್ದಾನೆ ಪೈಲ್ವಾನ್. ಲೈಕ್ ಮಾಡೋದಂತ ಹೇಳ್ಬಾ, ಹೇಳ್ಬೇಕು. ಅಲ್ಲಿ ಅಲ್ಲಿ ಬಾ.
ಎಷ್ಟು ಜನ ಬಂದಾರ ತೋರ್ಸು.
ಅಷ್ಟೇ ನೋಡಕತ್ತಾರ ಒಂದು 20 ಮಂದಿ ಅಷ್ಟೇ. ಬಾ.
ಏನ್ ಹೇಳತ್ತಪ್ಪ?
ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಬೇಕು ಹಂಗೆ ಮತ್ತೆ.
ಏ, ಏನ್ ಹೇಳ್ತ ಬಿಡ.
ನೋಡ್ರಿ, ಅಲ್ಲಿ ಗುಡ್ಡ ಐತಿ, ನಮ್ಮೂರ್ ಗುಡ್ಡ, ಮೈಕಲ್ ಗುಡ್ಡ, ಯಾದಗಿರಿ ಜಿಲ್ಲೆ. ಆಯ್ತು ಫ್ರೆಂಡ್, ಮನೆಗೆ ಹೋಗ್ತೀವಿ, ಕಟ್ ಮಾಡ್ತೀವಿ ಲೈವ್. ಎಲ್ಲರಿಗೂ ಬಾಯ್ ಬಾಯ್.
ಇರ್ತಂತ.